Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಿಮ್ಮ ಪ್ರದೇಶದ ಜನತೆಯ ಪರಿಚಿತತೆಗಾಗಿ ಬಂದಿದ್ದೇವೆ ಎಂದು ಭದ್ರಾವತಿಯ ಆರ್ ಎ ಎಫ್ ninety seven commander C B Roy ಹೇಳಿದರು. ಗದಗ ಜಿಲ್ಲೆಯ ಮಾಹಿತಿ ಹಾಗೂ ಜನರ ಪರಿಚಿತತೆಗಾಗಿ ಭದ್ರಾವತಿಯ ಆರ್ ಎ ಎಫ್ ninety seven battalion ಯೋಧರನ್ನು ಒಳಗೊಂಡ ತಂಡವು ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೆ ಜಿಲ್ಲೆಯ ವಿವಿಧ ತಾಲೂಕು ಕೇಂದ್ರ ಹಾಗೂ ಕೆಲವು ಪಟ್ಟಣಗಳ ಏರಿಯಾಗಳ ಬಗ್ಗೆ ಮಾಹಿತಿ ಪಡೆದು, ಜೊತೆಗೆ ಜನರ ಪರಿಚಿತತೆಗಾಗಿ ಸ್ಥಳ ಹಾಗೂ ಇಲ್ಲಿಯ ವಾತಾವರಣ, ಸಂಸ್ಕೃತಿಯ ಬಗ್ಗೆ ಮಾಹಿತಿ ಪಡೆಯಲು ಬಂದಿದ್ದೇವೆ ಎಂದು R A F ninety seven battalion commander ಆದ ಡಿ ಸಿ ರಾಯ್ ಅವರು ತಿಳಿಸಿದರು. ಅವರು ಇಂದು ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಿಪಿಐ ನಾಗರಾಜ್ ಮಡಳ್ಳಿ ಅವರು, ಸ್ಥಳೀಯ ಪೊಲೀಸರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವುದು ಹಾಗೂ ನಮ್ಮ ಇಲಾಖೆಗೆ ತಮ್ಮ ಸೇವೆ ಅತ್ಯಗತ್ಯ ನೀಡುವ ಸಲುವಾಗಿ ನಮ್ಮೊಂದಿಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವುದಕ್ಕೆ ninety seven R A F command battalion ಯೋಧರು ಆಗಮಿಸಿದ್ದಾರೆ, ಬೇರೆ ಯಾವ ಉದ್ದೇಶವೂ ಇಲ್ಲ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವಾಸುದೇವ ಸ್ವಾಮಿ, ಕ್ರೈಂ ಪಿಎಸ್ಐ ವಿಜಿ ಪವಾರ್, ಕಂದಾಯ ನಿರೀಕ್ಷಕರಾದ ಬಸವರಾಜ್ ಕಾತ್ರ, ಆರ್ಎಎಫ್ ಕಮಾಂಡರ್ ಯೋಧರು ಹಾಗೂ ಪೊಲೀಸ್ ಠಾಣೆಯ ಪೊಲೀಸರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯ ಪೂರ್ವದಲ್ಲಿ ಆರ್ಎಎಫ್ ಕಮಾಂಡೋ ಯೋಧರು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಹಾಗೂ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ರೂಟ್ ಮಾರ್ಚ್ ನಡೆಸಿದರು.
We are a part of C R P F, Rapid Action Force, part of C R P F. Okay. Our main focus is uh, riot control, peacekeeper force, known as peacekeeper force. Uh, this is our familiarization exercise. This is routine basis exercise. Uh, there is a no uh, any uh, uh, politic, no any religious, no any other thing. Only for routine exercise. That's why we are coming, and uh, we route march uh, uh, local uh, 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 police also. Uh, actually, we are a helper of civil police, state police. Uh, when if you look at some uh, uh, like uh, rights like situation, then call us. We uh, help uh, the local police for service for public. We are all our forces, same platform we are doing uh, working. Police and force, same platform we are doing. Purpose is purpose is peace in the nation. Okay. Uh, the public for service for public. Okay. No any disturbance for public. That is our motto. Okay. That's why we are coming here. Only uh, we are familiarization exercise.
Sir, Hindi में बात, हिंदी में सर।
हाँ, ये।